ಹಾಯ್, ಹಲೋ, ನಮಸ್ಕಾರ. kanasuvlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಮಂಡೇ. ಸೊ ಮಂಡೇ ಬೆಳಿಗ್ಗೆನೇ ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ, ಮತ್ತು ಕಾಳು ಗೊಜ್ಜು ಮಾಡ್ತಾಯಿದ್ದೀವಿ.
ಏನ?
ಮತ್ತು ಇಲ್ಲೆಲ್ಲ ಏನೋ ತೋಟದಲ್ಲೆಲ್ಲ ಸ್ವಲ್ಪ ಕೆಲಸಗಳನ್ನೆಲ್ಲ ಮಾಡ್ತಿದ್ದಾರೆ. ಏನೋ ನೀರೆಲ್ಲ ಅದರೊಳಗಡೆನೆ ನಿಲ್ಲಬೇಕು ಅಂತ ಈ ರೀತಿ ಏನು ಹೇಳ್ತಾರೆ, ಈ ರೀತಿ ಎಲ್ಲ ಕಟ್ಟೆ ಕಟ್ಬಿಟ್ಟು ಏನೇನೋ ಮಾಡ್ತಿದ್ದಾರೆ. ಸೊ ಗೈಸ್ ಬನ್ನಿ ಇವಾಗ ಒಳಗಡೆ ಹೋಗ್ಬಿಟ್ಟು ಇಡ್ಲಿ ಎಲ್ಲ ಮಾಡಿ ಟಿಫನ್ ಮಾಡಿ ಮತ್ತು ಅದಾದಮೇಲೆ ಇವತ್ತಿನ ದಿನ ಎಲ್ಲ ಹೇಗೋಗುತ್ತೆ ಏನಂತ ನೋಡೋಣ. ಸೊ ಈ ಒಂದು ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ಇವಾಗ ಒಳಗಡೆ ಹೋಗೋಣ. ತಟ್ಟೆ ಇಡ್ಲಿ ರೆಡಿ ಆಗ್ತಾ ಇದೆ. ಎಲ್ಲ ಒಡೆದೋಗ್ಬಿಟ್ಟೈತಲ್ಲಮ್ಮ,
ಆರ್ಬೇಕಾಗಿತ್ತಲ್ಲ.
ಮತ್ತೆ ಸ್ವಲ್ಪ ಆರ್ಲಿ ಬಿಡ್ರಿ, ಮತ್ತಿಲ್ಲಾಂದ್ರೆ ಎಲ್ಲ ಹೊಡ್ಕೊಂಬಿಡ್ತವೇನೋ, ನೀಟಾಗಿ ಬರಲ್ತೇನೋ. ಎಣ್ಣೆ ಹಾಕಿದ್ರಾ?
ಎಣ್ಣೆ ಸವದಿ.
ಹಾಂ, ಈಗ ಚೆನ್ನಾಗಿ ಬಂತು ಫ್ರೆಂಡ್ಸ್. ನೋಡಿ, ತಟ್ಟೆ ಇಡ್ಲಿ, ಬಿಡದಿ ತಟ್ಟೆ ಇಡ್ಲಿ ರೆಡಿಯಾಗಿ ಹೋಗ್ಬಿಟ್ಟೈತೆ. ಓಕೆ, ಇವಾಗ ನಾನು ಕಾಳು ಗೊಜ್ಜಿಗೆ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಮತ್ತು ಮಸಾಲೆನೂ ಸಹ ರುಬ್ಬಿಟ್ಟಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ ಬನ್ನಿ. ಸೊ ಫ್ರೆಂಡ್ಸ್, ಇದು ಬಂದು ಸೋಮವಾರ, ಮಂಗಳವಾರ, ಬುಧವಾರದ ವ್ಲಾಗ್ ಆಗಿರುತ್ತೆ. ಸೊ ಮಂಗಳವಾರ ಅಂತೂ ನಾವು ಅಂದರೆ ಹೊಸ್ದಡ್ಕಲ್ವ, ಅವತ್ತಿನ ದಿನ ಏನೇನೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಬರೀ ಅಡುಗೆ ಮಾಡೋದು ತಿನ್ನೋದು ಇಷ್ಟೇ ಆಗೋಯಿತು. ಸೊ ಹಾಗಾಗಿ ಅದನ್ನೇನೋ ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಇದು ಮಂಡೇ ಇಡ್ಲಿ ಎಲ್ಲ ತಿಂದು ನಾವು ತೋಟದ ಕೆಲಸ ಎಲ್ಲ ಮಾಡ್ತಿದ್ವಿ. ಜೊತೆಗೆ ಗೋಕುಲ್ ಸಹ ವಿಡಿಯೋ ಮಾಡಿದ್ದಾನೆ, ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ಅಷ್ಟು ಸಣ್ಣ ಬಿಡ್ತಿದೆ ನೋಡಿ. ಪ್ಲ್ಯಾಂಟ್ ನೋಡಿ, ಪ್ಲ್ಯಾಂಟ್ ನೋಡಿ, ಅಲ್ಲಿ ಆಕಾಶದಲ್ಲಿ ಎಷ್ಟೋ ಜೋರಾಗಿ ಪ್ಲ್ಯಾಂಟ್ ಇದ್ದಾವೆ. ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲಿ ಎಷ್ಟು ಜೋರಾಗಿ ಪ್ಲಾಂಟ್ ಇದ್ದಾವೆ. ಟೆನ್ನಿಸ್ ಕೋರ್ಗು ಐತೆ ನಮ್ಮದು ಫ್ರೆಂಡ್. ನೋಡ್ದ ಫ್ರೆಂಡ್.
ನೋಡಿದ್ರಿ ಅಲ್ವಾ, ಅವನೂ ಸಹ ಏನೋ ವೀಡಿಯೋ ಮಾಡ್ತೀನಿ ಕೊಡಮ್ಮ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡಿರೋದು. ಅದು ಅವನಾಗ ಅವನೇ ಏನೇನೋ ಮಾತಾಡ್ತಿದ್ದ. ಸರಿ ಅಂತೇಳಿ ಅದನ್ನು ಸಹ ಕ್ಯಾಪ್ಚರ್ ಮಾಡಿದೆ. ಅದಾದ ನಂತರ ಇಲ್ಲಿ ಲೋಕಿಯವರು ಇವಾಗ ತುಂಬ ಬೇಸಿಗೆ ಅಲ್ವಾ, ಅಲ್ಲಿ ಸ್ವಲ್ಪ ನೀರನ್ನು ಇದನ್ನು ಕಡಿಮೆ ಆಗೋಗ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ನೀರು ಬಂದಾಗ ಇದಕ್ಕೆ ತುಂಬ ತುಂಬಿಸ್ಬಿಟ್ರೆ ಅಟ್ಲೀಸ್ಟ್ ಗಿಡಗಳು ಬೇಗ ಹಾಳಾಗಲ್ಲ ಅಂತ ಕಟ್ಟೆಗಳನ್ನ ಕಟ್ತಾಯಿದ್ರು. ಅದರೊಳಗಡೆ ನೀರು ತುಂಬಿಸ್ಬಿಟ್ರೆ ಅಟ್ಲೀಸ್ಟ್ ಸ್ವಲ್ಪ ದಿನ ಕಾಲ ಒಂಚೂರು ಆರಾಮಾಗಿ ಇದು ಮಾಡ್ಕೋಬೋದು ಅಂತ ಹೇಳಿ.
ಹಾಗೆಯೇ ಸಹ ನೋಡಿ ಮನೆ ಹಿಂದೆಗಡೆ ಎಲ್ಲ ಯಾವ ಥರ ಇದೆ ಅಂತೆಲ್ಲ ತೋರಿಸ್ತೀನಿ. ಸೊ ಮನೆ ಮುಂದೆ ಆದರೆ ಹಿಂದೆಗಡೆಗೆ ಈ ಥರ ತೋಟ, ಸೊ ಹಿತ್ತಲು ಅಂತ ಹೇಳಿ ಕರೀತಾರೆ. ಸೊ ಇಲ್ಲಿ ನಮಗೆ ಬೇಕಾಗಿರೋ ಅಂಥ ಕೆಲವೊಂದು ಹೂವಿನ ಗಿಡಗಳು, ಮತ್ತು ನಿಂಬೆಹಣ್ಣಿನ ಗಿಡ, ಕರ್ಬೇವಿನ ಸೊಪ್ಪಿನ ಗಿಡ, ಮತ್ತು ಪುದೀನ, ಕನಕಾಂಬ್ರ, ಮತ್ತು ದಾಸವಾಳ ಹೂವು, ಮತ್ತು ಕಳಶದ ಎಲೆ ಅಂತ ಏನೋ ಕರೀತಾರೆ, ಅದು ಎಲ್ಲನೂ ಹಾಕ್ಕೊಂಡಿದ್ವಿ. ಸೊ ಅಷ್ಟು ಜಾಗದಲ್ಲಿ ಏನು ಹಾಕ್ಬೋದು ಅಂಥದ್ದೆಲ್ಲ ಹಾಕ್ಕೊಂಡಿದ್ವಿ, ಚಿಕ್ಕ ಚಿಕ್ಕ ಗಿಡಗಳನ್ನ. ಸೊ ಅದನ್ನು ಸಹ ನಾನು ಕ್ಯಾಪ್ಚರ್ ಮಾಡಿದೆ. ಇದರಲ್ಲಂತೂ ಫ್ರೆಂಡ್ಸ್ ಎಷ್ಟೊಂದು ಹೂವು ಬಿಡುತ್ತೆ ಅಂದರೆ ಅದು ಹೇಳೋದಕ್ಕೂ ಅಸಾಧ್ಯ, ಅಷ್ಟಷ್ಟು ಹೂವು ಬಿಡುತ್ತೆ. ಆದರೆ ಅದು ತುಂಬ ಒಂದು 2-3 ದಿನ ಇರೋಂಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಒಂದೇ ದಿನಕ್ಕೆ ಅದು ಇದಾಗೋಗ್ಬಿಡತ್ತೆ. ಬಟ್ ಎಗೇನ್ ನೆಕ್ಸ್ಟ್ ಡೇನೂ ಅಷ್ಟೇ ಹೂವು ಬಿಡತ್ತೆ, ಅದೊಂಥರ ಖುಷಿ ಅಂತಲೇ ಹೇಳ್ಬೋದು. ಸೊ ಲೋಕಿ ಅವರೆಲ್ಲರೂ ಇದನ್ನೆಲ್ಲ ರೆಡಿ ಮಾಡಿ ಮತ್ತು ಡೈರಾ ಗೆಡ್ಡೆನೂ ಸಹ ನೆಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನಾನು ತೋರಿಸ್ತೀನಿ. ಮತ್ತು ಇಲ್ಲೂ ಸಹ ನೋಡಿ ಏನು ನೋಡ್ತಿದ್ದೀರಾ, ಇದು ಕೆಂಪು ಒಣಗನೆ ಸೊಪ್ಪು. ಮತ್ತು ಇಲ್ಲಿ ಅರವೆ ಸೊಪ್ಪನ್ನ ಬೆಳೆಸಿದ್ದೀವಿ. ಅರವೆ ಸೊಪ್ಪು ಅಂದರೆ ಕೀರೆ ಸೊಪ್ಪು ಅಂತಾರೆ ಹಳ್ಳಿಗಳ ಕಡೆ, ನಾವು ಅರವೆ ಸೊಪ್ಪು ಅಂತ ಹೇಳ್ತೀವಿ, ಕರಿತೀವಿ. ಸೊ ಆ ಒಂದು ಸೊಪ್ಪು. ಅದಾದ ನಂತರ ನಾನು ದೇವರಿಗೆಲ್ಲ ಮುಡ್ಸೋಣ ಅಂತ ಹೇಳಿ ಈ ಥರ ಹೂವನ್ನ ಕಿತ್ಕೊಂಡೆ. ಅದಾದ ನಂತರ ಇದು ನೆಕ್ಸ್ಟ್ ಡೇ ಅಂದರೆ ಹೊಸದಡ್ಕು ಅಂತ ಹೇಳೋದ್ನಲ್ವ, ಆ ಟೈಮಲ್ಲಿ ಮಾಡಿರೋ ಅಂಥ ವೀಡಿಯೋ ಇದು. ಅದಾದ ನಂತರ ನೆಕ್ಸ್ಟ್ ಡೇ ಹೊರಡ್ತಿರೋ ಅಂಥ ಲಾಗ್ನ ನಾನು ಕಂಟಿನ್ಯೂ ಮಾಡಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ಇವಾಗ ಎಲ್ಲ ಕೆಲಸ ಮುಗೀತು. ಬಟ್ಟೆನೂ ಸಹ ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ. ಮತ್ತು ಇವಾಗ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ ರಿಟರ್ನ್. ಸೊ ಹಬ್ಬ ಎಲ್ಲ ಮುಗೀತು, ತುಂಬಾ ಚೆನ್ನಾಗಾಯಿತು ಹಬ್ಬ ಎಲ್ಲ. ಸೊ ಇವತ್ತಿನ ಜರ್ನಿ ಯಾವ ರೀತಿ ಇರುತ್ತೆ ಏನು ಅಂತ ನೋಡೋಣ. ಜೊತೆಗೆ ನಮ್ಮಪ್ಪ ಊರಿಗೆ ಹೋಗ್ಬಿಟ್ಟು ಹೋಗುವಂಥದ್ದು. ಬನ್ನಿ, ಇವತ್ತಿನ ಜರ್ನಿ ಹೇಗಿರುತ್ತೆ ಏನು ಅಂತ ನೋಡೋಣ. ಸೊ ಬನ್ನಿ ಹೋಗೋಣ. ಹೇಳಜ್ಜಿ, ಅಜಯ್ ಏನು ಹೇಳೋ? ಅವ್ರಿಗೆ ಹಲ್ಲೆಲ್ಲ ಉದುರೋಗ್ಬಿಟ್ಟಿದೆಯಂತೆ. ಮಟನ್ ಹಾಕಿದ್ದಾರೆ ತಿನ್ನೋದಕ್ಕೆ ನಮ್ಮತ್ತೆ. ಸೊ ತಿನ್ನೋಕ್ಕಾಗಲ್ಲ, ಇಲಿ ಚಿಕನ್ ಇಲಿ ಇದನ್ನು ತಿಂತೀನಿ ಅಂತ ಏನೋ ಹೇಳ್ತಿದ್ದಾರೆ.
100 ವರ್ಷ ಕೆಜಿ 100 ವರ್ಷದ್ದು ಯಾರು?
ಅದು ಯಾಕೆ ಹಂಗೆ ನೋಡ್ತಿದ್ದೀರಾ? ಏನಕ್ಕೆ ಹಂಗೆ ನೋಡ್ತಾ ಇದ್ದೀರಿ?
ಅಲ್ಲಿ ನೋಡು, ಅಲ್ಲಿ ನೋಡವ್ವ, 100 ವರ್ಷನೇ.
ಹೇಳಿದೀನಿ. ಏನಜ್ಜಿ? 100 ವರ್ಷ ಆಗಿದೆ, ಎದ್ದು ಓಡಾಡೋಕ್ಕಾಗಲ್ಲ. ಸೊ ಹಿಂಗೆ ಕೂತ್ಕೊಂಡೇ ಹೋಗ್ತಾರೆ.
ತೇರ್ಕೊಂಡು ಹೋಯ್ತದೇನು? ಬಾತ್ರೂಮ್ ತೀರ್ಕೊಂಡು ಹೋಯ್ತದೇನು?
ಬಟ್ ಇನ್ನೂ ಇಷ್ಟು ಸ್ಟ್ರಾಂಗ್ ಆಗಿದ್ದಾರೆ. ಈಗಂತೂ ಈಗಿನ ಕಾಲದಲ್ಲಿ ಯಾರು ಇಷ್ಟು ವರ್ಷ ಇರೋಕ್ಕೆ ಸಾಧ್ಯ? ನಾವಂತೂ ಇರಲ್ಲ ಅನ್ನೋದು ಏನು ಬರ್ಕೊಂಬಿಟ್ಟಿದ್ದೀವಿ. ಅದು ಈ ಒಂದು ಫುಡ್ಡಲ್ಲಿ, ಈ ಒಂದು ವೆದರು, ನಿಜವಾಗ್ಲೂ ಇಷ್ಟು ಏಜ್ ತನಕ ಈಗಿನ ಜನ್ರೇಷನ್ ಅವ್ರು ಯಾರೂ ಇರಲ್ಲ. ಇವಾಗೆಲ್ಲ ಒಂದು 35-40 ದಾಟೋದೇ ಹೆಚ್ಚೆಚ್ಚಾಗ್ತಿದೆ. ಸೊ ಅಂಥದ್ರಲ್ಲಿ ಈ ಥರ ಹಿರಿ ಜೀವಗಳನ್ನ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ.
ನೋಡ್ತಾನೆ ಇದ್ದಾರೆ. ನಾನೇನೋ ಫೋಟೋ ತೆಗಿತಾ ಇದ್ದೀನಿ ಅಂದ್ಕೊಂಡಿರೋ ನೋಡ್ತಾ ಇದ್ದಾರೆ ಅವರು. ನಮ್ಮ ಆಟೋಗಂತೂ ಬರೋದಕ್ಕೆ ಇಷ್ಟನೇ ಆಗ್ತಿಲ್ಲ. ಇಲ್ಲಿಂದ ಯಾವ ರೀತಿ ಕರ್ಕೊಂಡು ಹೋಗೋದೋ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಗೌತಮ್ಗೂ ಇನ್ ಕೇಸ್ ಏನಾದರೂ ಸ್ಕೂಲ್ ಇದ್ದಿಲ್ಲ ಅಂದಿದ್ದಿದ್ರೆ ಮೇ ಬಿ ಬಿಟ್ಟು ಹೋಗ್ತಾ ಇದ್ವಿ, ಒಂದು ವೀಕ್ ಇದ್ಬಿಟ್ಟು ಬರಲಿ ಅಂತ. ಬಟ್ ಅವನಿಗೂ ಸ್ಕೂಲ್ ಇದೆ, ಹಾಗಾಗಿ ಇವಾಗ ಬಿಟ್ಟು ಹೋಗೋದಕ್ಕಾಗಲ್ಲ, ಜೊತೆಲೇ ಕರ್ಕೊಂಡು ಹೋಗ್ಬೇಕು. ಹೊಲ್ದತ್ರ ಹೋಗಿದ್ದಾರೆ, ಯಾರೋ ಮರ ಕೇಳಕ್ ಬಂದಿದಾರಂತೆ. ಮರ ಮರ ಕರಿಮಾವ ಅವ್ರದ್ದು, ಅವ್ರದ್ದೇ ಅಲ್ವೇನಮ್ಮ? ಹಾಂ, ಕರಿಮಾವ ಅವ್ರದ್ದು, ಕರಿಮಾವ, ಕರಿಮಾವ ಅವರು. ಅವ್ರಿಗಷ್ಟು ನೀಟಾಗಿ ಕೇಳಿಸಲ್ಲ, ಸೊ ಸ್ವಲ್ಪ ಸ್ವಲ್ಪ
ದುಡ್ಡೆಲ್ಲ ಕೊಟ್ಬಿಟ್ರೆ.
ಕೊಟ್ಟರು. ಸ್ವಲ್ಪ ಸ್ವಲ್ಪ ಕೇಳಿಸುತ್ತೆ, ಆದರೆ ಕಣ್ಣು ಎಷ್ಟು ಶಾರ್ಪ್ ಇದೆ ಗೊತ್ತಾ, ಎಷ್ಟು ಇದ್ರು ಹೇಳ್ತಾರೆ.
ಹೋಗದೆ ಇದ್ದ ದಿನ ಹೋಗಿ ಎತ್ತಿ ಬರೋಕ್ಕಾಗಲ್ಲ. ಒಂದೇ ಮೂರು ನಾಲ್ಕು ಹಿಂಗೆ ಎತ್ಕೊಂಡು ಬರುವಳು.
ಯಾರು?
ನಿಮ್ಮಮ್ಮ.
ಹಾಂ.
ಆಮೇಲೆ ಅವಮ್ಮ ಅವಳು ಇನ್ನೊಬ್ಳು ಬರುವಳು, ಅವಳಿಗೆ ಅವಳು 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 ಅವಳಿಗೆ ಅವಳೇ ಎತ್ಕೊಳ್ಳು.
ಹಾಂ.
ಎಲ್ಲ ಎತ್ಕೊಡ್ರಂತೆ.
ಹೌದೇ? ಯಾರಿವಮ್ಮ?
ಹಾಂ.
ಯಾರಿವ್ರು?
ಯಾರು ಎತ್ಕೊಂಡ್ರು?
ಅಲ್ಲ, ಇವ್ರು ಯಾರು ಒಂದೇ?
ಕಾಣಿಸುತ್ತ?
ಕಾಣಿಸಲ್ತೆ? ಎಲ್ಲರನ್ನೂ ಕಂಡಿಡಿತೀಯ ಅಜ್ಜಿ ನೀನು?
ಹಾಂ.
ಎಲ್ಲರನ್ನೂ ಕಂಡಿಡಿತೀಯ? ಇಲ್ಲಿ ಇರೋದು ಯಾರು ಗೊತ್ತಾಗಲ್ತೆ?
ಹಾಂ.
ಏ ಸರಿಯಾಗಿ ನೋಡಜ್ಜಿ.
ಅದೇ ನಾನೇ ಅಲ್ವೇ?
ವಾ, ನೀವೇನೆ? ನೀವೇನೇ? ಅಯ್ಯೋ ಕತೆ.
ಇಲ್ಲಿ ಒಂದು ವಾರ ಅಷ್ಟೇ.
ಏ
ಕಳಿಸ್ತೀನಿ ಕಳಿಸ್ತೀನಿ ಕಣ, ಕಳಿಸ್ತೀನಿ ಹೋಗಿಲ್ಲ.
ಬಿಡಪ್ಪ, ಒಂದು ವಾರ ನಾನು ಬರ್ತೀನಲ್ಲ.
ಅಜ್ಜಿ ಹೆಂಗೆ ಅವ್ರಿಗೆ ಕಳ್ಸಿದ ಅವ್ನು ಹೆಂಗೆ ಇರ್ತಾನೆ ಇಲ್ಲಿ? ನಿನ್ ರೀತಿ ಊಟ ತಿಂತಿ ಮನೇಲಿ? ಹಾಂ, ನಾನು ಇದ್ದಂಗೆ ಡೌ ಮಾಡ್ತೀನಿ ನೀನು. ಅದು ಎಷ್ಟು ಎಷ್ಟು ಫೀಸ್ ಹೇಳು?
ಸ್ವಲ್ಪ ಯಾವಾಗ ಗೌತುಗೆ ಕ್ಲಾಸ್ ತೊಗೊಂಡ್ರು ಆವಾಗ ಅವನ ಹಠ ಸ್ವಲ್ಪ ಕಡಿಮೆ ಆಯಿತು. ಅದಾದ ನಂತರನೇ ಅವನು ಬರ್ತೀನಿ ಅಂತ ರೆಡಿಯಾಗಿದ್ದು. ಅದಕ್ಕೂ ಮುಂಚೆ ಬರಲ್ಲ ಅಂತಲೇ ತುಂಬ ಹಠ ಮಾಡ್ತಿದ್ದ. ಸರಿ ಅಂಥೇಳಿ ಹೆಂಗೋ ಕನ್ವಿನ್ಸ್ ಇಲ್ಲಿ ಗೌತಮ್ ಅಜ್ಜಿಗೆ ಹೋಗಿ ಬರ್ತೀನಿ ಅಂತ ಹೇಳೋದಕ್ಕೆ ಅಂತ ಹೇಳಿ ಹೋದ.
ಸ್ವಾಮಿ, ದೇವರೇ, ನೀನು ಚಂದ ಬದುಕಪ್ಪ ಸ್ವಾಮಿ, ಹೋಗಪ್ಪ.
ಬರಲಾ ಅಜ್ಜಿ? ಹಾಂ.
ಹೇಳಿ ಸರ್.
ಹ್ಞೂ. ಸೊ ಅಜ್ಜಿಗೆಲ್ಲ ಬಾಯ್ ಹೇಳ್ಬಿಟ್ಟು ಬರಬೇಕಾದ್ರೆ ಇಲ್ಲಿ ನೋಡಿದ್ರೆ ಇನ್ನೊಂದು ಅಜ್ಜಿ ಹತ್ರ ದುಡ್ಡೆಲ್ಲ ಈಸ್ಕೊಳ್ತಾಯಿದ್ರು. ಅಂದರೆ ಈಸ್ಕೊಳ್ತಿರ್ಲಿಲ್ಲ, ಅವ್ರಾಗ ಅವ್ರಿಗೆ ಕೊಡ್ತಾರೆ ಎವ್ರಿ ಟೈಮ್ ಬಂದಾಗೆಲ್ಲ. ಸರಿ ಅಂತೇಳಿ ಅವ್ನಿಗೊಂದು 100 ರುಪೀಸ್, ಇವ್ನಿಗೊಂದು 100 ರುಪೀಸು ಕೊಟ್ಟು ಕಳಿಸಿದ್ರು. ಮತ್ತು ಲೋಕಿನೂ ಸಹ ಅಜ್ಜಿಗೆ ಹೇಳೋದಕ್ಕೆ ಹೋದರು ನೋಡಿ.
ಬರಲಾ?
ಹಾಂ.
ಮುತ್ತಿಕೊಳ್ಳಪ್ಪ ಮುತ್ತಿಕೊಳ್ಳಪ್ಪ.
ಬಾಯ್ ನಿಂತ್ಕೊಂಡ್ರೆ.
ಅತ್ತು ಮಗ್ನೆ.
ಮಾಡ್ಕನ ಎಲ್ಲಿಗೋದತ್ರ?
ಎಲ್ಲಿ ಈ ಕಡೆ ಬನ್ರಿ.
ಅಲ್ಲ, ಕಾಸು ಕೊಟ್ರೆ ಇಸ್ ಮಾಡ್ಕೊಂಡು ಎಲ್ಲಿಗೋದತ್ರ?
ಅಜಯ್.
ಅಲ್ಲ, ಅಕಸ್ಮಾತ್ ಸಿಕ್ಕಿಲ್ಲ ಅಂದ್ರೆ ನೀನೇ ಕಾಸು ಇಸ್ಬಿಡಿ. ಇಲ್ಲ ಅಂದ್ರೆ ಕೊಡಪ್ಪ ನನ್ನ ಕೈಗಂತ ಇಸ್ಬಿಟ್ಟಕ್ಕೆ ಅಷ್ಟೇ. ಇನ್ನು 18.5.
ಏಯ್ ಅಜ್ಜಿ, ಬಾಯ್ ಮಾಡಲ್ಲಿ.
19,000, 18.5. ಹಾಂ.
ಬರ್ತೀನಿ.
ಬಾಯ್ ಬಾಯ್
ಹೋಯ್ತಿದ್ದೇನಾ? ಬಾಯ್.
ಬಾಯ್.
ಬಾಯ್. ಕೂತ್ಕೊ ಹಿಂದಕ್ಕೆ ಯಾಕೆ?
ಬಾಯ್ ಕಣೋ.
ವರಿಕೊಳ್ಳ ಹಿಂದಕ್ಕೆ.
ಸೊ ಬಾಯ್ ಹೇಳಿಬಿಟ್ಟು ಕಳ್ಸೋದಕ್ಕೆ ಅಂತ ಹೇಳಿ ಗೌತಮ್ ಫ್ರೆಂಡ್ಸು ಸಹ ಬಂದಿದ್ದರು. ಸೊ ಅವ್ರೂ ಸಹ ಬಾಯ್ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋದರು. ನಾವು ಸಹ ಅಪ್ಪ ಊರಿಗೆ ಬಂದ್ವಿ. ನಮ್ಮಮ್ಮ ಅವ್ರ ಮನೆಗೆ ಬಂದಿದ್ದೀವಿ. ಸೊ ಅಪ್ಪ ಇವಾಗ ಹೊಸ ಗಾಡಿ ತೊಗೊಂಡಿದ್ದಾರೆ ಇದು. ಸೊ ಸಖತ್ತಾಗಿದೆ, ಹೆವಿಯಾಗಿ. ಜುಪಿಟರ್ ಹೊಸ ಮಾಡಲು.
Jupiter
ಬಾ ಚಿನ್ನಿ, ಇಲ್ಲಿ ನಾನು ಕೂತ್ಕೊಳ್ತೀನಿ ಒಂದೇ ಒಂದು ವಿಡಿಯೋ. ನಂಗೆ ಯಾಕೋ ಇದು ಸಖತ್ ಇಷ್ಟ ಆಗೋಯ್ತು.
Jupiter Jupiter Jupiter.
Video with cap ಇದು ಫೋಟೋ.
ಕಾಲೇ
ಕ್ಯಾಪ್ಚರ್ ಮಾಡಂಗೆ ನನಗೆ ಕಾಲೇ ಇಟ್ಕೊಂಡು.
ಬರ.
ಜಾಲಿ ಜಾಲಿ ಎಲ್ಲ ಖಾಲಿ ಮಾಡ್ಬಿಟ್ಟಿವಿ.
ಹ್ಞೂ.
ಆಯ್ತಾ?
ಹ್ಞೂ.
ಬಾಯ್.
ಎಲ್ಲ ಬಿಟ್ಕೊಯ್ತಾರೆ ಅಲ್ವಾ?
ಇವಾಗ ಅವರೇ ಮಾಡ್ಕೊಂಡು ಇಸ್ಕೊಳಪ್ಪ.
ಬಾಯ್ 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 ಗೌತಮ್.
ಅದಕ್ಕೆ
ಅಲೇ.
ಗೌತು, ಇಲ್ಲ ನೋಡು.
ಮಾಡ್ಕೊಳ್ಳೋದು. ಅದು ಒಂದ್ಸರಿ ಒಂದು ಮಾಡಿದಾಗ ನಾನು ಹೇಳ್ದಲ್ಲ, ನಡಿ ನಾನು ಬರ್ತೀನಿ ಅಂತ.
ಸರಿ ಬಾ. ಸರಿ ಹೊರಡೋಣ. ಅವೆಲ್ಲ ಎಲ್ಲಿಟ್ಕೊಳ್ಳೋದು?
ನಿಮ್ಮ ಮುಂದೆ ಇಟ್ಕೊಂಡ್ಬಿಡು.
ಎಲ್ಲ ಮುಂದೆ ಹೆಂಗ್ರಿ ಇಟ್ಕೊಳ್ಳೋದು?
ಎತ್ಕೊ ಬಾರಲ್ಲಿ ಕೊಟ್ಕೊಂಡು.
ಡಿಕ್ಕಿ ಓಪನ್ ಮಾಡಿ ನೋಡಿ, ಜಾಗ ಇದೆ.
ಇಲ್ಲ.
ಡಿಕ್ಕಿಲೆಲ್ಲ ಫುಲ್ಲು ರೇಷನ್ ಎಲ್ಲ ತುಂಬಿದ್ದೀವಿ.
ಯಾವ್ದಾರ ಒಂದು ಕೊಡ. ಸಾಂಬಾರು ಚೆಲ್ಲುತ್ತೆ.
ಸಾಂಬಾರು ಚೆಲ್ಲೋದ್ರೆ ಟೊಮ್ಯಾಟೊನು ಇದು ತರಕಾರಿ ಬೇಕಾದ್ರೆ
ಏ, ಸಾಂಬಾರು ಮುಂದೆ ಮಾಡಿಕೊಳ್ಳು.
ಆಯ್ತು ತಗೋ.
ಹಾಕ್ಕೊಳ್ರಿ. ನಮಗೆ ಸ್ವೀಟ್ ಕೊಡಲಿಲ್ಲ.
ಕಟ್ಟಲ್ಲಿ ಎರಡು ಕಡೆ ಡಿಪಿ ಎರಡು ಪೀಕ್ ಇದೆಯಲ್ವಾ, ಒಂದೊಂದೇ ಒಂದೊಂದು ಪ್ರೆಸ್ ಮಾಡ್ತಾರೆ.
ಸ್ವೀಟ ಯಾಕೆ ಮಾಮ ಕೊಟ್ಟನು? ಸ್ವೀಟ್ ನೀನು ಕೊಡಿಸ್ಬೇಕು. ಹಾಂ ಹಾಂ, ಅದು ಹೆಂಗಾದತ್ತು? ಸ್ವೀಟ್ ನೀನು ಕೊಡಿಸ್ಬೇಕು. ಬರ್ತೀವಿ.
ಡಿಪಿ ಹೋದ್ರೆ
ಹಾಂ, ಫೋಟೋನಾ?
ಕಟ್ ಮಾಡಿ ಬಿಸಾಕಿ ಅಷ್ಟೇ.
ಕೇಳಿಸ್ಲಾ ಇಲ್ಲ, ಕೇಳಿಸ್ಲಿಲ್ಲ ಅವ್ರಿಗೆ, ಕೇಳಿಸಲ್ತ ಅವ್ರಿಗೆ. ರೀ, ನಿನ್ಗೇನ ಹೇಳ್ತಿರೋದು?
ನೀರು ಬಿಡ್ಲಿ ಫೋನು.
ದಬ್ಗಳಪ್ಪ ಜಾತ್ರೆಗೆ ನೀನು ಬರಬೇಡ ಹೋಗಪ್ಪ, ನಿನ್ನನ್ನು ಕರ್ಕೊಂಡೇ ಬರಲ್ಲ. ಎಲ್ಲಿ ತಾನೇ ಇರ್ಸಿ ನಮ್ಮನ್ನ ನೀನು.
ತಾಡೆ.
ಸರಿ.
ಸರಿ, ನಿಮ್ಮದೇ.
ನೆಮ್ಮದಿಯಾಗಿದ್ದಾರಂತೆ ನೋಡು.
ಬಾಯ್ ಇರಪ್ಪ.
ಸೊ ಫ್ರೆಂಡ್ಸ್, ಇವಾಗ ಅಪ್ಪ ಊರಿಂದ ನಾವು ಬೆಂಗಳೂರಿಗೆ ಹೊರಡೋಣ ಅಂತೇಳಿ ಹೊರಡ್ತಿರೋ ಅಂಥದ್ದು. ಸೊ ತುಂಬಾ ಚೆನ್ನಾಗಂತೂ ಆಯಿತು ಹಬ್ಬ ಎಲ್ಲ. ತುಂಬಾ ಖುಷಿ ಖುಷಿಯಾಗಿದ್ವಿ ಅಂತಲೇ ಹೇಳ್ಬೋದು. ಅದಾದ ನಂತರ ಇದು ಆನ್ the way ನಾವು ಏನು ಹೇಳ್ತಾರೆ, ಇದು ಯಾವುದೋ ಹಾಸ್ಪಿಟಲ್ ಅಂತಾರೆ, ನಂಗೆ ಅಷ್ಟು ನೆನಪಾಗ್ತಾಯಿಲ್ಲ. ಆರ್ವಳ್ಳಿ ಹತ್ರ ಇರೋ ಒಂದು ಹಾಸ್ಪಿಟಲ್ ಅದು. ಸೊ ಅಲ್ಲಿಂದ ಡೈರೆಕ್ಟು ಬ್ಯಾಂಗ್ಳೂರಿಗೆ ಬಂದ್ವಿ. ಬಂದು ಇಲ್ಲಿ ನೋಡಿ, ಇವಾಗಷ್ಟೇ ಲಗೇಜೆಲ್ಲ ಕೆಳಗಡೆ ಇಳಿಸಿ ಎಲ್ಲನೂ ಮೇಲ್ಗಡೆ ತೊಗೊಂಡೋಗೋಣ ಅಂತ ಹೇಳಿ ಇಳಿಸಿದ್ವಿ. ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಓಕೆನಾ? Thank you, thanks for watching. See in the next vlog. Bye bye.